ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಗ್ತಾ ಇದೆ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕು ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಈಗ ನೀವು ನೋಡಿದೀರಾ ಅಲ್ವಾ, ಈ ವರ್ಷ ಅದರಲ್ಲೂ ಎಸ್ಪೆಷಲಿ ಈ ವರ್ಷ ತುಂಬಾ ಬಿಸಿಲು ಇದೆ. ಸೊ ಬಿಸಿಲಿನಿಂದ ಬಿಸಿಲಿನ ತಾಪ ಎಷ್ಟು ಇದೆ ಅಂತ ಅಂದ್ರೆ ಇದರಿಂದ ನಮ್ಗೆ ಮಕ್ಕಳಲ್ಲಿ ಹಾಗೂ ದೊಡ್ಡವರಲ್ಲೂ ಕೂಡ ಹೆಚ್ಚು ದುಷ್ಪರಿಣಾಮಗಳು ಬೀಳ್ತಾ ಇದೆ. ಸೊ ಹೀಟ್ ಜಾಸ್ತಿ ಆದಷ್ಟು ಮಕ್ಕಳಲ್ಲಿ ವಾಂತಿ ಆಗುವಂಥದ್ದು, ಜ್ವರ ಬರುವಂಥದ್ದು, ಆಮೇಲೆ ಅವರಲ್ಲಿ ಡಿಹೈಡ್ರೇಷನ್ ಆಗುವಂಥದ್ದು. ಡಿಹೈಡ್ರೇಷನ್ ಅಂದ್ರೆ ನೀರಿನ ಅಂಶ ಕಡಿಮೆ ಆಗುವಂಥದ್ದು. ಸೊ ನೀರಿನ ಅಂಶ ಯಾವಾಗ ಕಡಿಮೆ ಆಗುತ್ತೆ ಅವಾಗ ಅವ್ರ ಬಾಡಿನಲ್ಲಿ ಈ ತರ ಚಿಹ್ನೆಗಳು ಕಾಣಿಸ್ಕೊಳ್ಳುತ್ತೆ. ಮತ್ತೆ ಮೈ ಕೈ ನೋವು ಬರೋಂಥದ್ದು, ಸ್ನಾಯುಗಳ ಸೆಳೆತ ಬರೋಂಥದ್ದು, ಆಮೇಲೆ ಮಗುವಿಗೆ ಅದಿನ್ನ ಹೆಚ್ಚಾದ್ರೆ ಬಾಡಿನಲ್ಲಿ ಜಾಸ್ತಿ ಟೆಂಪರೇಚರ್ ಜಾಸ್ತಿ ಆದ್ರೆ ಮಗುನಲ್ಲಿ ಕನ್ಫ್ಯೂಷನ್ ಒಂದು ಹೀಟ್ ಅಂದ್ರೆ ಬಾಡಿ ಟೆಂಪರೇಚರ್ ಜಾಸ್ತಿ ಆದಾಗ ಮಗುವಿನಲ್ಲಿ ಒಂದು ಅಥವಾ ದೊಡ್ಡವರಲ್ಲಿ ಯಾರಲ್ಲಾದ್ರೂ ಅಷ್ಟೇ ಡಿಹೈಡ್ರೇಷನ್ ಹೆಚ್ಚಾಗಿ ಅವರಲ್ಲಿ ಒಂದು ಫಿಟ್ಸ್ ಬರೋವಂಥದ್ದು, ಕನ್ವಲ್ಷನ್ ಬರೋವಂಥದ್ದು, ಆಮೇಲೆ ಬ್ರೈನಿಗೆ ತೊಂದರೆ ಆಗುವಂಥದ್ದು, ಈ ರೀತಿ ಒಂದು ಚಿಹ್ನೆಗಳೆಲ್ಲ ಮಕ್ಕಳಲ್ಲಿ ಮತ್ತೆ ದೊಡ್ಡವರಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಆದ್ದರಿಂದ ಆದಷ್ಟು ನೀವು ಇದನ್ನ ತಡೆಗಟ್ಟಬೇಕು. ತಡೆಗಟ್ಟಬೇಕು ಅಂತಂದ್ರೆ ಈ ತುಂಬಾ ಹೀಟ್ ಇದ್ದಾಗ, ತುಂಬಾ ಬಿಸಿಲಿದ್ದಾಗ ಮಕ್ಕಳನ್ನ ಔಟ್ಡೋರ್ ಅಲ್ಲಿ ಆಟ ಆಡೋದಕ್ಕೆ, ಹೊರಗಡೆ ಆಟ ಆಡೋದನ್ನ ಕಡಿಮೆ ಮಾಡ್ಬೇಕು. ಆದಷ್ಟು ನೆರಳಲ್ಲಿ ಆಟ ಆಡೋದಕ್ಕೆ ಕಡಿಮೆ ಮಾಡ್ಬೇಕು. ಅಂತ ಮಕ್ಕಳನ್ನ ನೆರಳಲ್ಲಿ ನೆರಳಿಗೆ ಕರ್ಕೊಂಡ್ ಬರ್ಬೇಕು. ಮಗು ಸ್ವಲ್ಪ ಆ ಎಚ್ಚರ ಇದೆ ಅಂತ ಹೇಳಿದ್ರೆ ಮಗುವಿಗೆ ಅದ್ರ ಬಟ್ಟೆ ಎಲ್ಲ ಲೂಸ್ ಮಾಡಿ ನೆರಳಲ್ಲಿ ಕರ್ಕೊಂಡ್ ಬಂದು ಮಲಗಿಸಿ, ಆ ಮಗು ಮಗುವಿಗೆ ಒಂದ್ ಸ್ವಲ್ಪ ಏನಾದ್ರೂ ಕುಡಿಲಿಕ್ಕೆ ಸಾಧ್ಯವಾದ್ರೆ ಮಗುವಿಗೆ ಸ್ವಲ್ಪ ನೀರು, ಎಳನೀರು ಮತ್ತೆ ಓ ಆರ್ ಎಸ್ ನೀರು. ಯಾಕೆಂದ್ರೆ ನಾವು ತುಂಬಾ ಸ್ವೆಟ್ ಆದಾಗ ನಮ್ಮಲ್ಲಿ ಬ ನೀರಿನ ಅಂಶದ ಜೊತೆ ಲವಣಾಂಶನೂ ಕೂಡ ಹೋಗಿರುತ್ತೆ, ನಮ್ಮ ಸ್ವೆಟ್ಟಲ್ಲಿ ಲವಣಾಂಶ ಕೂಡ ಹೋಗಿರುತ್ತೆ. ಸೊ ಅದಕ್ಕೆ ನಾವು ಮಿನರಲ್ಸ್ಗಳು ಕೂಡ ಕಳ್ಕೊಂಡಿರ್ತೀವಿ, ಅದನ್ನು ಕೂಡ ಕೊಡ್ಬೇಕಾಗುತ್ತೆ. ಸೊ ಓ ಆರ್ ಎಸ್ ನೀರಂತ ಕುಡಿಸೋಂಥದ್ದು, ಮತ್ತೆ ಹಣ್ಣಿನ ರಸ ಕುಡಿಸೋಂಥದ್ದು, ಹೆಚ್ಚಾಗಿ ನೀರಿನ ಅಂಶ ಏನಿದೆ ಮಜ್ಜಿಗೆ ಆಗ್ಲಿ ಎಳ್ನೀರಾಗ್ಲಿ ಎಲ್ಲವನ್ನು ಕುಡಿಸ್ಬೇಕು. ಅಕಸ್ಮಾತ್ ಮಗು ಏನಾದ್ರೂ ಆ ಪ್ರಜ್ಞೆ ಇಲ್ಲ, ಅನ್ಕಾನ್ಶಿಯಸ್ ಆಗಿದೆ, ಫಿಟ್ಸ್ ಏನಾದ್ರೂ ಬರ್ತಾ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ನೀವು ನಿಮ್ಮ ಹತ್ತಿರದ ಆಸ್ಪತ್ರೆಗೆ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡ್ ಬರ್ಬೇಕಾಗತ್ತೆ. ಪ್ರಜ್ಞೆ ಇಲ್ಲದೆ ಇರುವಂತ ಮಕ್ಕಳಿಗೆ ಏನು ಕುಡಿಸೋದಕ್ಕೆ ಹೋಗ್ಬಾರ್ದು. ಯಾಕೆ ಅಂದ್ರೆ ಏನಾದ್ರೂ ಕುಡಿಸಿದ್ರೆ ಅದು ಉಸಿರಾಟದಲ್ಲಿ ಸಿಕ್ಕಾಕೊಂಡು ಮಗುವಿಗೆ ಉಸಿರಾಟದ ತೊಂದರೆ ಶುರು ಆಗ್ಬೋದು.
ಸೊ ಆ ಪ್ರಜ್ಞೆ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಬರ್ಬೇಕಾಗತ್ತೆ. ನಾವು ಅಲ್ಲಿ ಮಗುವನ್ನ ನೋಡಿ ತಪಾಸಣೆ ಮಾಡಿ ಆ ಮಗುವಿಗೆ I V fluids ಏನ್ ಬೇಕು, ಫ್ಲೂಯಿಡ್ ಬೇಕು, ಡ್ರಿಪ್ಸ್ ಹಾಕೋದಿರ್ಲಿ, ಅದು ಕಾನ್ಶಿಯಸ್ ಬರೋವರ್ಗು, ಪ್ರಜ್ಞೆ ಬರೋವರ್ಗು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಆ ಹೈಡ್ರೇಷನ್ ಏನಿದೆ ಅದನ್ನ ಮೇಂಟೈನ್ ಮಾಡಿದ್ರೆ ಮಗುವಿನ ಆರೋಗ್ಯದಲ್ಲಿ ಸುಧಾರಣೆ ಬರುತ್ತೆ. ಸೊ ಇದು ಆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದ್ರೆ ನೀವು ಹೆಚ್ಚು ಹೆಚ್ಚು ಜನಗಳಿಗೆ, ಎಸ್ಪೆಷಲಿ ಮಕ್ಕಳನ್ನ ನೀವು ತುಂಬಾ ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಮಕ್ಕಳಿಗೆ ಗೊತ್ತಿರೋದಿಲ್ಲ. ಮಕ್ಕಳು ಎಲ್ಲಾ ಮಕ್ಕಳ ಜೊತೆ ಆಟ ಆಡೋದಕ್ಕೆ ಹೊರಗಡೆ ಹೋಗ್ತವೆ, ಬಿಸಿಲಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತವೆ. ಮನೆಗೆ ಬಂದ ತಕ್ಷಣ ಈ ರೀತಿ ಚಿಹ್ನೆಗಳು ಕಾಣ್ಬೋದು. ಅದನ್ನ ಗಮನಿಸಿ ಆಮೇಲೆ ಆದಷ್ಟು ಹೆಚ್ಚು ಹೆಚ್ಚು ನೀರಿನ ಅಂಶ ಇರುವಂತ ಆ- ಆಹಾರಗಳನ್ನ ಕೊಡಿ. ಇಷ್ಟು ಹೇಳ್ಬಿಟ್ಟು ನಾನು ನನ್ನ ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು ಮೇಡಮ್?
ನಾನು ಡಾಕ್ಟರ್ ಜಯಮಾಲಾ ಅಂತ, ಮಕ್ಕಳ ತಜ್ಞರಲ್ಲಿ.